Hi everyone, welcome to all in one art and creation channel. ಕೈ ಕೆಸರಾದರೆ ಬಾಯಿ ಮೊಸರು. ನಾವು ಕಷ್ಟಪಟ್ಟು ಛಲದಿಂದ ದುಡಿದರೆ ಮಾತ್ರ ನಮಗೆ ಏನಾದರೂ ಒಂದು ಸಾಧಿಸಲು ಸಾಧ್ಯ. ಇದೇ ಈ ಗಾದೆ ಮಾತಿನ ಅರ್ಥ. ಇವತ್ತು ನಾನು ಬ್ಲೌಸಿನ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಎರಡು ಸೆಲ್ವೇಜನ್ನು ಇಟ್ಕೊಂಡು ಬ್ಯಾಕ್ ಬಟ್ಟೆ ನಾನು ಬ್ಯಾಕ್ ಬಟ್ಟೆ ನಾನು ಹಿಂದಿನ ವಿಡಿಯೋದಲ್ಲಿ ಕಟಿಂಗ್ ತೋರಿಸಿದ್ನಲ್ವ, ಅದೇ ಬಟ್ಟೆಯನ್ನು ಇಟ್ಕೊಂಡು ಎಲ್ಲ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೆಗಡಿಯಾಗಿದೆ, ವಾಯ್ಸ್ ಸ್ವಲ್ಪ ಚೇಂಜ್ ಆಗಿರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಾನಿವಾಗ ಎಲ್ಲ ಮಾರ್ಕ್ ಮಾಡಿದ್ದನ್ನು ಕರೆಕ್ಟಾಗಿ ನಾನು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಬ್ಲೌಸ್ ಬಟ್ ಮೆಜರ್ಮೆಂಟ್ ಬ್ಲೌಸನ್ನು ಇಟ್ಕೊಂಡು ಫ್ರಂಟ್ ನೆಕ್ಕನ್ನು ಮಾಡಿಕೊಂಡು ಟಕ್ಸ್ ಮತ್ತು ಪಟ್ಟಿಯನ್ನು ಪಟ್ ಪಟ್ಟಿಯ ಕ್ರಾಸ್ ಪಟ್ಟಿಯನ್ನು ನಾನು ಮಾರ್ಕ್ ಮಾಡಿಕೊಂಡು ಫ್ರಂಟ್ ಟಕ್ಸನ್ನು ನಾನು ಮಿಡಲ್ ಟಕ್ಸನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಕ್ಕೆಲ್ಲದಕ್ಕೂ ಒಂದು ಅರ್ಧ ಇಂಚಷ್ಟು ನಾನು ಸ್ಟಿಚಿಂಗಿಗೋಸ್ಕರ ಮಾರ್ಕ್ ಮಾಡಿಕೊಂಡು ಹಾಗೆಯೇ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಮಿಡಲ್ ಟಕ್ಸಿಗೂ ಒಂದೊಂದು ಇಂಚಾಗುವಷ್ಟು ನಾನು ಮಾರ್ಕ್ ಮಾಡಿಕೊಂಡು, ಹಾಗೆ ಸೈಡ್ ಒಂದೊಂದು ಇಂಚಾಗುವಷ್ಟು ಮಾರ್ಕ್ ಮಾಡಿಕೊಂಡು ನಾನು ಮ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಕಂಕುಳದ ಹತ್ರ ಸ್ವಲ್ಪ ಕಾಲು ಇಂಚಾಗುವಷ್ಟು ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಬೇಕು. ಇದು ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಆಗಿದೆ. ನಾನು ನಿಮಗೆ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಇವಾಗ ನಾನು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೂರು ಇಂಚ್ ಆಗು ಒಂದು ಎರಡು ಇಂಚ್ ಆಗುವಷ್ಟು ಸ್ಟಿಚಿಂಗಿಗೋಸ್ಕರ ಇದನ್ನು ಮಾರ್ಕ್ ಮಾಡಿಕೊಂಡು ನಂತರ ಮೆಜರ್ಮೆಂಟ್ ಬ್ಲೌಸಲ್ಲಿ ಯಾವ ರೀತಿ ಇದೆ ಅದೇ ರೀತಿಯಾಗಿ ನಾನು ಮಾರ್ಕ್ ಮಾಡಿಕೊಂಡು ಶೇಪ್ ಕೊಟ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಅರ್ಧ ಇಂಚ್ ಆಗುವಷ್ಟು ಸ್ಟಿಚ್ ಸ್ಟಿಚಿಂಗಿಗೋಸ್ಕರ ಮಾ ಇದು ಮಾಡ್ಕೊಳ್ಬೇಕು. ನನಗೆ ಸ್ವಲ್ಪ ಸಿಗ್ನಲ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಸ್ವಲ್ಪ ಫಾಸ್ಟಾಗಿ ತೋರಿಸ್ತಿದ್ದೀನಿ. ನಿಮಗೇನು ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ನಾನು ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಇವಾಗ ನಾಲ್ಕು ಸೆಲ್ವೇಜ್ ಬದಿಯನ್ನು ಸರಿಯಾಗಿ ಇಟ್ಕೊಂಡಿದ್ದೀನಿ ನಾನು, ಒಂದು ಫೋಲ್ಡ್ ಮಾಡಿಟ್ಕೊಂಡು. ಹಾಗೆ ಒಂದೂವರೆ ಇಂಚಷ್ಟು ನಾನು ಸ್ಟಿಚಿಂಗಿಗೋಸ್ಕರ ನಾನು ಹಾಗೆ ಫೋಲ್ಡ್ ಮಾಡಿಡೋಕ್ಕೋಸ್ಕರ ನಾನು ಮಾರ್ಕ್ ಮಾಡಿಟ್ಕೊಂಡು ಮೆಜರ್ಮೆಂಟು ಬ್ಲೌಸ್ ಇಟ್ಕೊಂಡು ನಾನು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಶೇಪ್ ಕೊಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಏನಾದರೂ ಮೆಜರ್ಮೆಂಟ್ ಟೇಪ್ ಇಟ್ಕೊಂಡು ಸ್ಟಿಚಿಂಗನ್ನು ಕಲಿಬೇಕಂತಿದ್ರೆ ಅದನ್ನು ಕಮೆಂಟ್ ಮಾಡಿ. ನಿಮಗೆ ನೆಕ್ಸ್ಟ್ ನಾನು ಈಸಿ ಮೆಥಡಲ್ಲಿ ಅದನ್ನು ಹೇಳ್ಕೊಡ್ತೀನಿ. ನಾನು ಆಲ್ರೆಡಿ ಮೆಜರ್ಮೆಂಟ್ ಹೇಗೆ ತೆಗೆಯೋದು, ಹಾಗೆಯೇ ಬ್ಯಾಕ್ ಪಾರ್ಟನ್ನು ಹೇಗೆ ಕಟ್ ಮಾಡೋದು ಅಂತ ನನ್ನ ಚಾನೆಲಲ್ಲಿ ನಾನು ಹಾಕಿದ್ದೀನಿ. ದಯವಿಟ್ಟು ಎಲ್ಲರೂ ಹೋಗಿ ಕೇಳ್ಕೊಳ್ತೀನಿ. ಇದನ್ನು ಕಟ್ ಮಾಡಿದ ನಂತರ ನಮ್ಮದು ಕಟ್ಟಿಂಗ್ ಏನು ಅದು ಮುಗಿಯುತ್ತೆ. ನೀವೆಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.